ಎಲ್ರಿಗೂ ನಮಸ್ಕಾರ ಮತ್ತು ಶುಭ ಮುಂಜಾನೆ. ಶ್ರೀ dharmasthala ಮಂಜುನಾಥೇಶ್ವರ ಸ್ವಾಯತ್ತ ಕಾಲೇಜು ujire ಇದರ ಪರವಾಗಿ ತಮಗೆಲ್ಲರಿಗೂ ಆತ್ಮೀಯ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಶ್ರೀ dharmasthala ಮಂಜುನಾಥೇಶ್ವರ ಸ್ವಾಯತ್ತ ಕಾಲೇಜು ಉತ್ಕೃಷ್ಟ ಮಟ್ಟದ ಮೌಲ್ಯಯುತ ಸಂಸ್ಕಾರಯುತ ಶಿಕ್ಷಣವನ್ನು ನೀಡಬೇಕು ಎನ್ನುವ ಆಶಯದೊಂದಿಗೆ ಪ್ರಾರಂಭ ಆದ ಕಾಲೇಜು. ಕಾಲೇಜು ಪ್ರಾರಂಭದ ದಿನದಿಂದಲೂ ಉತ್ಕೃಷ್ಟ ಮಟ್ಟದ ಸಂ ಸಂಸ್ಕಾರಯುತ ಮೌಲ್ಯಯುತ ಶಿಕ್ಷಣವನ್ನು ನೀಡ್ತಾ ಬಂದಿದ್ದಾರೆ. ಇದರಿಂದಾಗಿ ನಮ್ಮ ಕಾಲೇಜಿನ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಗುರುತಿಸಿಕೊಂಡಿದ್ದಾರೆ. ನಮ್ಮ ಕಾಲೇಜಿನ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಗುರುತಿಸಿಕೊಳ್ಳುವುದಕ್ಕೋಸ್ಕರ ಮತ್ತೆ ಸ್ಪರ್ಧೆ ಮಾಡುವುದಕ್ಕೋಸ್ಕರ ಯಾವ ರೀತಿಯ ಚಟುವಟಿಕೆಗಳನ್ನು ನಡೆಸಬೇಕು, ಆ ಎಲ್ಲ ಚಟುವಟಿಕೆಗಳನ್ನು ಕಾಲೇಜಿನ ಪ್ರಾರಂಭದ ದಿನದಿಂದಲೂ ಇಂದಿನ ತನಕ ಕಾಲೇಜಿನಲ್ಲಿ ಎಲ್ಲ ವಿಭಾಗಗಳು ನಡೆಸ್ತಾ ಬಂದಿದ್ದೇವೆ. ವಿದ್ಯಾರ್ಥಿಗಳ ಸರ್ವತೋಮುಖ ಅಭಿವೃದ್ಧಿ ಆಗ್ಬೇಕು, ಅವರು ಇನ್ನೂ ಹೆಚ್ಚು ಎತ್ತರಕ್ಕೆ ಏರ್ಬೇಕು ಅಂತ ಹೇಳುವಂಥದ್ದು ಸಂಸ್ಥೆಯ ಅಧ್ಯಕ್ಷರ ಆಶಯ. ನಮ್ಮ ಸಂಸ್ಥೆಯ ಅಧ್ಯಕ್ಷರಾಗಿರುವ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆ ಅವರು, ಕಾರ್ಯದರ್ಶಿಗಳಾಗಿರುವ ಸನ್ಮಾನ್ಯ ಡಿ ಹರ್ಷೇಂದ್ರ ಕುಮಾರ್ ಅವರು ಮತ್ತು doctor D doctor Satish Chandra S ಅವರು ನಮ್ಮ ಎಲ್ಲ ಚಟುವಟಿಕೆಗಳನ್ನು ನಿರಂತರವಾಗಿ ಪ್ರೋತ್ಸಾಹ ನೀಡ್ತಾ ಬಂದಿದ್ದಾರೆ. ಎರಡು ಸಾವಿರದ ಎಂಟರಲ್ಲಿ ಸ್ನಾ ಎಸ್ ಡಿ ಎಂ ಸ್ನಾತಕೋತ್ತರ ಕೇಂದ್ರದಲ್ಲಿ ರಸಾಯನಶಾಸ್ತ್ರ ವಿಭಾಗ ಪ್ರಾರಂಭ ಆಯಿತು. ಅಂದಿನಿಂದ ಪ್ರತಿ ವರ್ಷ ಒಂದಲ್ಲ ಒಂದು ರೀತಿಯ ವಿಶೇಷ ಚಟುವಟಿಕೆಗಳನ್ನು ರಸಾಯನಶಾಸ್ತ್ರ ವಿಭಾಗ ನಡೆಸ್ತಾ ಬಂದಿದೆ. ಪ್ರತಿ ಎರಡು ವರ್ಷಕ್ಕೊಮ್ಮೆ ರಾಷ್ಟ್ರೀಯ ವಿಚಾರ ಸಂಕಿರಣವನ್ನು ನಡೆಸ್ತಾ ಬಂದಿದ್ದೇವೆ. ಎರಡು ಸಾವಿರದ ಇಪ್ಪತ್ತರಲ್ಲಿ ಅಂತಾರಾಷ್ಟ್ರೀಯ ಮಟ್ಟದ ವರ್ಚುವಲ್ ಕಾನ್ಫರೆನ್ಸ್ ಅನ್ನು ಕೂಡ ನಾವು ನಡೆಸಿದ್ದೇವೆ. ಈ ಎಲ್ಲ ಚಟುವಟಿಕೆಗಳು ನಡೆಸುವ ಉದ್ದೇಶ ಏನು ಅಂತ ಹೇಳಿದ್ರೆ, ನಮ್ಮ ಕಾಲೇಜಿನಲ್ಲಿ ಕಲಿಯುವ ರಸಾಯನಶಾಸ್ತ್ರದ ವಿದ್ಯಾರ್ಥಿಗಳಿಗೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಏನೆಲ್ಲ ಆಗ್ತದೆ, ಅದರದ್ದು ಪ್ರಯೋಜನಗಳು ಏನು, ಅದರ ಬಗ್ಗೆ ಒಂದು ಅವೇರ್ನೆಸ್ ಕ್ರಿಯೇಟ್ ಮಾಡಬೇಕು. ವಿಜ್ಞಾನ ವಿಷಯದಲ್ಲಿ, ರಸಾಯನಶಾಸ್ತ್ರ ವಿಷಯದಲ್ಲಿ ವಿದ್ಯಾರ್ಥಿಗಳಿಗೆ ಆಸಕ್ತಿ ಬರುವ ಹಾಗೆ ಮಾಡಬೇಕು. ಆ ಆ ನಿಟ್ಟಿನಲ್ಲಿ ಅವರು ಸುಸ್ಥಿರ ಸಮಾಜಕ್ಕಾಗಿ ರಸಾಯನಶಾಸ್ತ್ರದಲ್ಲಿ ಯಾವ ರೀತಿಯ ಸಂಶೋಧನೆ ತೊಡಗಿಸಿಕೊಳ್ಬೇಕು ಎನ್ನ ಮಾಹಿತಿಯನ್ನು ನೀಡುವ ಉದ್ದೇಶದಿಂದ ಈ ವರ್ಷ ಎಸ್ ಡಿ ಎಂ ಸ್ನಾತಕೋತ್ತರ ಕೇಂದ್ರದ ರಸಾಯನಶಾಸ್ತ್ರ ವಿಭಾಗವು ಅಂತಾರಾಷ್ಟ್ರೀಯ ವಿಚಾರ ಸಂಕಿರಣವನ್ನು ಹಮ್ಮಿಕೊಂಡಿದೆ. ಸುಸ್ಥಿರ ಸಮಾಜಕ್ಕಾಗಿ ರಸಾಯನಶಾಸ್ತ್ರ ಸಂಶೋಧನೆ ಎನ್ನುವ ಶೀರ್ಷಿಕೆಯಡಿ ಇದೇ ತಿಂಗಳ ಎಂಟು, ಒಂಬತ್ತು, ಹತ್ತು ಮೂರು ದಿನಗಳ ಅಂತಾರಾಷ್ಟ್ರೀಯ ಮಟ್ಟದ ವಿಚಾರ ಸಂಕಿರಣ ನಡೆಯಲಿಕ್ಕಿದೆ. ಈ ವಿಚಾರ ಸಂಕಿರಣದ ಉದ್ಘಾಟನೆಯನ್ನು S D M education society ಇದರ ಸೆಕ್ರೆಟರಿ ಆಗಿರುವ ಡಾಕ್ಟರ್ ಸತೀಶ್ ಚಂದ್ರ ಎಸ್ ಅವರು ನೆರವೇರಿಸಲಿಕ್ಕಿದ್ದಾರೆ. ಜರ್ಮನಿ ದೇಶದ ಉತ್ತಮ ಸಂಶೋಧಕ, Institute for Theoretical Solid State Physics ಇದರಲ್ಲಿ ಸಂಶೋಧನೆ ನಡೆಸ್ತಾ ಇರುವ ಡಾಕ್ಟರ್ ಉಲ್ರಿಚ್ ಕೆ ರೋಸ್ಲರ್ ಇವರು ಮುಖ್ಯ ಅತಿಥಿಯಾಗಿ ಭಾಗವಹಿಸಲಿಕ್ಕಿದ್ದಾರೆ. ಅವರ ಜೊತೆಗೆ Doctor B Shivaram Holla, retired professor of Mangalore University, Doctor Ramesh K ಇವರು ನಮ್ಮ ಕಾಲೇಜಿನ ಹೆಮ್ಮೆಯ ಹಳೆ ವಿದ್ಯಾರ್ಥಿ, ಈಗ Council for Scientific and Industrial Research Institute, Karaikudi, Tamil Nadu ಇದರ ಡೈರೆಕ್ಟರ್ ಆಗಿ ಕೆಲಸ ನಿರ್ವಹಿಸ್ತಾ ಇದ್ದಾರೆ. ಅದರ ಜೊತೆಗೆ ಸಿಂಜೆಂಟಾ ಬಯೋಸೈನ್ಸಸ್ ಪ್ರೈವೇಟ್ ಲಿಮಿಟೆಡ್, ಗೋವಾ ಇದರ ಎಕ್ಸಿಕ್ಯೂಟಿವ್ ಡೈರೆಕ್ಟರ್ ಡಾಕ್ಟರ್ ಭಾನು ಮಂಜುನಾಥ್ ನಾರಾಯಣ್ ಇವರು ಉಪಸ್ಥಿತರಿರ್ತಾರೆ. ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಕಾಲೇಜಿನ ಪ್ರಿನ್ಸಿಪಲ್ ವಹಿಸ್ತಾ ಇದ್ದಾರೆ. ಆ, ಉದ್ಘಾಟನೆಯ ನಂತರ ಆ, ಮೂರು ಕೀನೋಟ್ ಅಡ್ರೆಸ್ ಇರ್ತದೆ. ಪ್ರಥಮ ಕೀನೋಟ್ ಅಡ್ರೆಸ್ ಅವನ್ನು ಡಾಕ್ಟರ್ ಉಲ್ರೇಚ್ ಕೆ ರೋಸ್ಲರ್ ಅವರು ನಿರ್ವಹಿಸಲಿಕ್ಕಿದ್ದಾರೆ. ಎರಡನೇ ಕೀನೋಟ್ ಅಡ್ರೆಸ್ ಅನ್ನು ಡಾಕ್ಟರ್ ಭಾನು ಮಂಜುನಾಥ್ ನಾರಾಯಣ್ ಇವರು ನಿರ್ವಹಿಸಲಿಕ್ಕಿದ್ದಾರೆ. ಆ, ಮೂರನೇ ಕೀನೋಟ್ ಅಡ್ರೆಸ್ ಅನ್ನು ಡಾಕ್ಟರ್ ರಮೇಶ್ ಆ, ಅವರು ನೆರವೇರಿಸಿಕೊಡ್ಲಿಕ್ಕಿದ್ದಾರೆ. ಈ ಇಡೀ ಮೂರು ದಿನಗಳ ಅಂತಾರಾಷ್ಟ್ರೀಯ ವಿಚಾರ ಸಂಕಿರಣದಲ್ಲಿ ನಾಲ್ಕು ಅಂತಾರಾಷ್ಟ್ರೀಯ ಮಟ್ಟದ ವಿಜ್ಞಾನಿಗಳು ಭಾಗವಹಿಸಲಿಕ್ಕಿದ್ದಾರೆ. ಈರುವರು ಜರ್ಮನಿಯಿಂದ, ಒಬ್ರು ಮಲೇಷ್ಯಾದಿಂದ, ಒಬ್ರು ಇಟಲಿಯಿಂದ. ಈ ಮೂರು ದಿವಸದ ಅಂತಾರಾಷ್ಟ್ರೀಯ ಮಟ್ಟದ ವಿಚಾರ ಸಂಕಿರಣದಲ್ಲಿ ಒಟ್ಟು ಹದಿನೆಂಟು ಸೆಷನ್ಸ್ ಇದೆ. ಅದರಲ್ಲಿ ಮೂರು ಕೀನೋಟ್ ಸೆಷನ್, ಒಂಬತ್ತು ಟೆಕ್ನಿಕಲ್ ಸೆಷನ್, ಎರಡು ಪ್ಲೀನರಿ ಸೆಷನ್, ಮೂರು ಓರಲ್ ಸೆಷನ್ ಹಾಗೆ ಒಂದು ಪೋಸ್ಟರ್ ಸೆಷನ್, ಒಟ್ಟು ಹದಿನೆಂಟು ಸೆಷನ್ ಇರ್ತದೆ. ಈ ಅಂತಾರಾಷ್ಟ್ರೀಯ ಮಟ್ಟದ ವಿಚಾರ ಸಂಕಿರಣಕ್ಕೆ ಆಗಮಿಸುವ ವಿಜ್ಞಾನಿಗಳು ವಿಶೇಷವಾಗಿ ನಮ್ಮ ದೇಶದ ಅತ್ಯುನ್ನತ ಮಟ್ಟದ ಸಂಸ್ಥೆಗಳಾದ Indian Institute of Technology, Council for Scientific and Industrial Research, National Institute of Technology, Birla Institute of Technology ಈ ಎಲ್ಲ ಪ್ರತಿಷ್ಠ ಸಂಸ್ಥೆಗಳಿಂದ ಆಗಮಿಸ್ತಾರೆ. ಅದರ ಜೊತೆಗೆ ವಿದ್ಯಾರ್ಥಿಗಳಿಗೆ ಇಂಡಸ್ಟ್ರಿಯಲ್ ಎಕ್ಸ್ಪೋಜರ್ ನೀಡುವ ದೃಷ್ಟಿಯಲ್ಲಿ ಗೋವಾದ ಸಿಂಜೆಂಟಾ ಬಯೋಸೈನ್ಸಸ್ ಪ್ರೈವೇಟ್ ಲಿಮಿಟೆಡ್, ಬ್ಯಾಂಗ್ಳೂರ್ನ ಆಂಥಮ್ ಬಯೋಸೈನ್ಸಸ್ ಬ್ಯಾಂಗ್ಳೂರ್, ಇನ್ನು ಮತ್ತೊಂದು ಬ್ಯಾಂಗ್ಳೂರ್ನ ಆರ್ಕ್ಜೆನ್ ಫಾರ್ಮಾ ಪ್ರೈವೇಟ್ ಲಿಮಿಟೆಡ್, ಈ ಮೂರು ಇಂಡಸ್ಟ್ರಿಯಿಂದ ವಿಶೇಷವಾಗಿ ಆ ಸಂಪನ್ಮೂಲ ವ್ಯಕ್ತಿಗಳು ಆಗಮಿಸಲಿಕ್ಕಿದ್ದಾರೆ.
ಈ ಎಲ್ಲ ದೃಷ್ಟಿಯಲ್ಲಿ ನೋಡುವುದಾದ್ರೆ ಅಂತಾರಾಷ್ಟ್ರೀಯ ಮಟ್ಟದ ವಿಜ್ಞಾನಿಗಳು, ಪ್ರತಿಷ್ಠಿತ ನಮ್ಮ ದೇಶದ ಪ್ರತಿಷ್ಠಿತ ಸಂಸ್ಥೆಯ ವಿಜ್ಞಾನಿಗಳು, ವಿ- ವಿವಿಧ ವಿಶ್ವವಿದ್ಯಾನಿಲಯಗಳ ಆ, ವಿಜ್ಞಾನಿಗಳು, ಹಾಗೆ ಇಂಡಸ್ಟ್ರಿಯಿಂದ ಇಂಡಸ್ಟ್ರಿಯಲ್ ಎಕ್ಸ್ಪರ್ಟ್ಸ್ ಬಂದು ಈ ವಿಚಾರ ಸಂಕಿರಣದಲ್ಲಿ ಭಾಗವಹಿಸ್ತಿರುವ ಎಲ್ಲ ಡೆಲಿಗೇಟ್ಸ್ಗೆ ಉತ್ತಮ ಗುಣಮಟ್ಟದ ಆ, ಸಂಶೋಧನೆಯ ಬಗ್ಗೆ ವಿವರವನ್ನು ನೀಡಲಿಕ್ಕಿದ್ದಾರೆ. ಆ, ಇದರಿಂದ ನಮ್ಮ ವಿದ್ಯಾರ್ಥಿಗಳಿಗೆ, ಸಂಶೋಧಕರಿಗೆ, ಅಕಾಡೆಮಿಷಿಯನ್ಸ್ಗೆ, ಇಂಡಸ್ಟ್ರಿಯಲಿಸ್ಟ್ಗೆ ಎಲ್ರಿಗೂ ಪ್ರಯೋಜನ ಆಗ್ಲಿಕ್ಕಿದೆ ಹೇಳಿ ಈ ಸಂದರ್ಭದಲ್ಲಿ ವಿಶೇಷವಾಗಿ ಆ, ತಮಗೆ ತಿಳಿಸ್ತಾ, ಆ, ಹತ್ತನೇ ತಾರೀಕು ಮಧ್ಯಾಹ್ನ ಹನ್- ಹನ್ನೆರಡು ಮೂವತ್ತಕ್ಕೆ ವ್ಯಾಲಿಡಿಕ್ಟರಿ ಕಾರ್ಯಕ್ರಮ ನಡೀಲಿಕ್ಕಿದೆ. ಈ ವ್ಯಾಲಿಡಿಕ್ಟರಿ ಕಾರ್ಯಕ್ರಮದಲ್ಲಿ ವ್ಯಾಲಿಡಿಕ್ಟರಿ ಅಡ್ರೆಸ್ ಅನ್ನು ಡಾಕ್ಟರ್ ಸಹನಾ ರೋಸ್ಲರ್, researchers, Felix Bloch Institute of University Leipzig, Germany ಇವರು ನೆರವೇರಿಸಿಕೊಡ್ಲಿಕ್ಕಿದ್ದಾರೆ. mangalore ವಿಶ್ವವಿದ್ಯಾನಿಲಯದ ರಿಟೈರ್ಡ್ ಪ್ರೊಫೆಸರ್ ಆಗಿರುವ ಡಾಕ್ಟರ್ ಬಿ ಶಿವರಾಮ್ ಹೊಳ್ಳ, ಈಗ ಅವರು ಯು ಎಸ್ ಎಲ್ಲಿ ವಾಸ ಮಾಡ್ತಾ ಇದ್ದಾರೆ. ಅವರು ಚೀಫ್ ಗೆಸ್ಟ್ ಆಗಿ ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರ್ತಾರೆ. ಇನ್ ಬಿಟ್ವೀನ್ ಈ ಮೂರು ದಿವಸದ ಕಾರ್ಯಕ್ರಮದಲ್ಲಿ ಪ್ರಥಮ ದಿನ ಸಾಯಂಕಾಲ ಎಸ್ ಡಿ ಎಂ ಕಲಾ ವೈಭವ ತಂಡದಿಂದ ವಿಶೇಷವಾದ ಸಾಂಸ್ಕೃತಿಕ ವೈಭವ ಕಾರ್ಯಕ್ರಮ ನಡೀಲಿಕ್ಕಿದೆ. ಹಾಗೆಯೇ ಎಸ್ ಡಿ ಎಂ ಸ್ನಾತಕೋರ ಕೇ ಸ್ನಾತಕೋತ್ತರ ಕೇಂದ್ರದ ರಸಾಯನಶಾಸ್ತ್ರ ವಿಭಾಗದ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಕೂಡ ಕಲ್ಚರಲ್ ಪ್ರೋಗ್ರಾಮ್ ನೀಡಲಿಕ್ಕಿದ್ದಾರೆ. ಎರಡನೇ ದಿವಸ ಈ ಅಂತಾರಾಷ್ಟ್ರೀಯ ಮಟ್ಟದ ವಿಚಾರ ಸಂಕಿರಣಕ್ಕೆ ಸಂಬಂಧಪಟ್ಟ ಹಾಗೆ ಆ, ನಮ್ಮ ಹತ್ತಿರದ ಓಷನ್ ಪರ್ಲ್ ಹೋಟೆಲ್ನಲ್ಲಿ ಎಲ್ರಿಗೂ ಡೆಲಿಗೇಟ್ಸ್ಗೆ ವಿಶೇಷವಾದ ಔತಣಕೂಟವನ್ನು ನಾವು ಏರ್ಪಡಿಸಿದ್ದೇವೆ. ಅದರ ಜೊತೆಗೆ ಆ ನಮ್ಮಲ್ಲಿ ಆಗಮಿಸಿ ಇಲ್ಲಿರುವ ಎಲ್ಲ ಡೆಲಿಗೇಟ್ಸ್ಗೆ ಒಂದು ಅರ್ಧ ದಿವಸದ dharmasthala ಟೂರ್ ಕಾರ್ಯಕ್ರಮವನ್ನು ಕೂಡ ನಾವು ಹಮ್ಮಿಕೊಂಡಿದ್ದೇವೆ. dharmasthala ಕ್ಷೇತ್ರದ ವಿಶೇಷತೆಗಳ ಬಗ್ಗೆ ಅವರಿಗೆ ತಿಳಿ ಹೇಳುವಂತ ಒಂದು ಆ, ವಿಶೇಷ ಕಾರ್ಯಕ್ರಮ. ಇವಿಷ್ಟು ಬ್ರೀಫ್ ಆಗಿ ಕಾರ್ಯಕ್ರಮದ ವಿವರ.
ಎಸ್ ಡಿ ಎಂ ಸ್ನಾತಕೋತ್ತರ ಕೇಂದ್ರದ ರಸಾಯನಶಾಸ್ತ್ರ ವಿಭಾಗದಿಂದ ಅಕ್ಟೋಬರ್ ಎಂಟರಿಂದ ಮೂರು ದಿನಗಳ ಕಾಲ ಅಂತಾರಾಷ್ಟ್ರೀಯ ಮಟ್ಟದ ವಿಚಾರ ಸಂಕಿರಣ ಆಗುತ್ತಿದೆ. ಈ ವಿಚಾರ ಸಂಕಿರಣದ ಉದ್ದೇಶ ಏನು, ಎಷ್ಟು ಜನ ಬರ್ತಾರೆ, ಯಾರೆಲ್ಲ ಭಾಗವಹಿಸ್ತಾರೆ, ಎಲ್ಲ ಮಾಹಿತಿ ಕೊಡೋಕೆ ujire ಯ ಪ್ರಿನ್ಸಿಪಲ್ ಆಗಿರುವಂತಹ ವಿಶ್ವನಾಥ ಪಿ ಇದ್ದಾರೆ. ಸರ್ ನಮಸ್ತೆ.
ನಮಸ್ತೆ.
ಇನ್ನು ಕೆಲವೇ ದಿನ ಅಕ್ಟೋಬರ್ ಎಂಟರಿಂದ ಮೂರು ದಿನಗಳ ಕಾಲ ಆ, ನಮ್ಮ ಕೆಮಿಸ್ಟ್ರಿ ಡಿಪಾರ್ಟ್ಮೆಂಟ್ ಇಂದ ವಿಚಾರ ಸಂಕಿರಣ ಆಗುತ್ತಿದೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ. ಇದರ ಉದ್ದೇಶ ಏನು, ಜೊತೆಗೆ ಯಾವ ಥೀಮ್ ಅಲ್ಲಿ ನೀವು ಮಾಡ್ತಾ ಇದ್ದೀರಾ ಅನ್ನೋದು ಸರ್?
ನಮ್ಮ ಕಾಲೇಜಿನ ಸ್ನಾತಕೋತ್ತರ ಕೇಂದ್ರದ ರಸಾಯನಶಾಸ್ತ್ರ ವಿಭಾಗದಲ್ಲಿ ಆ, ಮೂರು ದಿನಗಳ ಅಂತಾರಾಷ್ಟ್ರೀಯ ಮಟ್ಟದ ವಿಚಾರ ಸಂಕಿರಣ ನಡೆಯಲಿಕ್ಕಿದೆ. ಇದರ ಶೀರ್ಷಿಕೆ ಸುಸ್ಥಿರ ಸಮಾಜಕ್ಕಾಗಿ ರಸಾಯನಶಾಸ್ತ್ರದ ಸಂಶೋಧನೆ. ಅಂದ್ರೆ ರಸಾಯನಶಾಸ್ತ್ರದ ಸಂಶೋಧನೆಯಿಂದಾಗಿ ಸುಸ್ಥಿರ ಸಮಾಜ ನಿರ್ಮಾಣ ಸಾಧ್ಯ ಆಗ್ತಾ ಇದೆ. ನಮ್ಮ ಸಮಾಜದಲ್ಲಿರುವ ಎಲ್ಲ ಜನರಿಗೆ ರಸಾಯನಶಾಸ್ತ್ರದ ಸಂಶೋಧನೆಯಿಂದಾಗಿ ಆ, ಒಂದು ಒಳ್ಳೆಯ ಜೀವನ ನಡೆಸಲಿಕ್ಕೆ ಸಾಧ್ಯ ಆಗ್ತಾ ಇದೆ. ಯಾವುದೇ ರೀತಿಯ ರೋಗ ರುಜಿನಗಳು ಬಂದ್ರೆ ಅದನ್ನು ನಿವಾರಣೆ ಮಾಡೋದಕ್ಕೋಸ್ಕರ, ಯಾವುದೇ ರೀತಿಯ ಸಮಸ್ಯೆಗಳಾದ್ರೆ ಅದನ್ನು ನಿವಾರಣೆ ಮಾಡೋದಕ್ಕೋಸ್ಕರ ರಸಾಯನಶಾಸ್ತ್ರದಲ್ಲಿ ಸಂಶೋಧನೆ ನಡೀತಾ ಇದೆ. ಆ, ನಮಗೆ ಯಾವುದೇ ಒಂದು ಸಂದರ್ಭದಲ್ಲಿ ಅಟ್ಮಾಸ್ಫಿಯರ್ ನಲ್ಲಿ ಟೆಂಪರೇಚರ್ ವೇರಿಯೇಷನ್ ಆದಾಗ ನಾವು ಎ ಸಿ ಅಳವಡಿಸ್ತೇವೆ, ಹಾಗೆ ಹೆಚ್ಚು ಕೋಲ್ಡ್ ಇದ್ದಾಗ ಹೀಟರ್ ಹಾಕ್ತೇವೆ. ಇದಕ್ಕೆಲ್ಲ ಕಾರಣ ಏನು ಅಂತ ಹೇಳಿದ್ರೆ ನಮ್ಮಲ್ಲಿ ಆಗುವಂತ ಸಂಶೋಧನೆ. ಹಾಗೆ ನಾವು ಆ, ಪ್ರಪಂಚದಾದ್ಯಂತ ವಿದಿನ್ ಸೆಕೆಂಡ್ಸ್ ಮಾತನಾಡ್ಲಿಕ್ಕೆ ಸಾಧ್ಯ ಆಗ್ತದೆ ಅಂತ ಹೇಳಿ ಆದ್ರೆ ಅದು ಸಂಶೋಧನೆಯಿಂದಾಗಿ. ಈ ಎಲ್ಲ ಸಂಶೋಧನೆಯ ಬಗ್ಗೆ ನಮ್ಮ ಆ, ಆ, ಗ್ರಾಮೀಣ ಪ್ರದೇಶದ ವಿದ್ಯಾರ್ಥಿಗಳಿಗೆ, ಸಂಶೋಧಕರಿಗೆ ಆ, ಗೊತ್ತಾಗ್ಲಿ, ಇದರ ಬಗ್ಗೆ ಆಸಕ್ತಿ ಬರುವ ಹಾಗೆ ಆಗ್ಲಿ, ಇದರ ಬಗ್ಗೆ ತಿಳ್ಕೊಳ್ಳಿ ಅನ್ನೋ ಉದ್ದೇಶದಿಂದ ಅಂತಾರಾಷ್ಟ್ರೀಯ ಮಟ್ಟದ ಸಂಪನ್ಮೂಲ ವ್ಯಕ್ತಿಗಳನ್ನು ಇಲ್ಲಿಗೆ ನಾವು ಆಹ್ವಾನಿಸಿ ನಮ್ಮ ಎಲ್ಲ ಡೆಲಿಗೇಟ್ಸ್ಗೆ ಮಾಹಿತಿಯನ್ನು ನೀಡ್ಲಿಕ್ಕಿದ್ದೇವೆ. ಇದರಲ್ಲಿ ಸುಮಾರು ಮುನ್ನೂರು ಡೆಲಿಗೇಟ್ಸ್ ಭಾಗವಹಿಸ್ತಾರೆ. ಮೂರು ದಿನಗಳ ಕಾಲ ನಮ್ಮ ದೇಶದ ಪ್ರತಿಷ್ಠಿತ ಸಂಸ್ಥೆಗಳಿಂದ ಆ ಸಂಪನ್ಮೂಲ ವ್ಯಕ್ತಿಗಳು ಆಗಮಿಸಲಿಕ್ಕಿದ್ದಾರೆ. ವಿಶೇಷವಾಗಿ ರಾಷ್ಟ್ರಮಟ್ಟದ ಉತ್ಕೃಷ್ಟ ಸಂಸ್ಥೆಯಾಗಿರುವ Indian Institute of Technology, National Institute of Technology, Birla Institute of Technology, Council for Science Scientific and Industrial Research, ಈ ಎಲ್ಲ ಆ, ಸಂಸ್ಥೆಗಳಿಂದ ಸಂಪನ್ಮೂಲ ವ್ಯಕ್ತಿಗಳು ಬರ್ತಾರೆ. ಅದರ ಜೊತೆಗೆ ಇಂಡಸ್ಟ್ರಿಯಲಿಸ್ಟ್ಗಳು ಕೂಡ ಈ ಆ, ವಿಚಾರ ಸಂಕಿರಣಕ್ಕೆ ಬರ್ತಾರೆ. ಯಾಕೆಂತ ಹೇಳಿದ್ರೆ ಸಂಶೋಧನೆಯ ಉಪಯೋಗಗಳನ್ನು ಅಳವಡಿಸಿಕೊಳ್ಳುವವರು ಇಂಡಸ್ಟ್ರಿಯಲಿಸ್ಟ್. ಹಾಗಾಗಿ ಆ ಇಂಡಸ್ಟ್ರಿಯಲಿಸ್ಟ್ಗಳು ಬಂದು ಈ ಸಂಶೋಧನೆಯನ್ನು ಯಾವ ರೀತಿ ಜನಜೀವನದಲ್ಲಿ ಅಳವಡಿಸಲಿಕ್ಕೆ ಸಾಧ್ಯ ಇದೆ, ಅದರ ಉಪಯೋಗಗಳನ್ನು ಜನರಿಗೆ ತಲುಪಿಸಲಿಕ್ಕೆ ಸಾಧ್ಯ ಇದೆ, ಈ ಎಲ್ಲ ಮಾಹಿತಿಗಳನ್ನು ಅವರು ನೀಡ್ತಾರೆ.
ಓಕೆ, ಏನಾದ್ರು ಇಂತಹ ಒಂದು ನೀವು ಫೆಸ್ಟ್ ಮಾಡ್ತಿರೋದು ಅಂದ್ರೆ ಅಂತಾರಾಷ್ಟ್ರೀಯ ವಿಚಾರ ಸಂಕಿರಣ ಮಾಡ್ತಿರೋದು ಫಸ್ಟ್ ಟೈಮ್ ಅಥವಾ ಈ ಹಿಂದೆ ಮಾಡಿದ್ರ ಹೇಗೆ?
ನಮ್ಮ ಕಾಲೇಜಿನಲ್ಲಿ ಈ ಹಿಂದೆ ಕೂಡ ನಾವು ಮಾಡಿದ್ದೆವು. ಆದ್ರೆ ಎಸ್ ಡಿ ಎಂ ಸ್ನಾತಕೋತ್ತರ ಕೇಂದ್ರದ ರಸಾಯನಶಾಸ್ತ್ರ ವಿಭಾಗದಲ್ಲಿ ಇದನ್ನು ಪ್ರಥಮ ಬಾರಿಗೆ ಮಾಡ್ತಾ ಇರುವಂತದ್ದು. ಮತ್ತೆ ಇದನ್ನು ಅಂತಾರಾಷ್ಟ್ರೀಯ ಮಟ್ಟದ ವಿಚಾರ ಸಂಕಿರಣದ ಒಂದು ಪ್ರೋಟೋಕಾಲ್ ಪ್ರಕಾರ ನಾವು ಮಾಡ್ತಾ ಇದ್ದೇವೆ.
ಓಕೆ, ಎಷ್ಟು ಕುತೂಹಲವಾಗಿದ್ದೀರಾ ನೀವು, ಎಷ್ಟು ನಿರೀಕ್ಷೆ ಇದೆ ನಿಮಗೆ ಈ ಒಂದು ಕಾರ್ಯಕ್ರಮ ಬಗ್ಗೆ?
ಈ ಕಾರ್ಯಕ್ರಮಕ್ಕೆ ನಾವು ಸುಮಾರು ಒಂದು ವರ್ಷದಿಂದ ತಯಾರಿಯನ್ನು ಮಾಡ್ತಾ ಇದ್ದೇವೆ. ಒಂದು ವರ್ಷದಿಂದಲೇ ನಾವು ಇದಕ್ಕೆ ಸಂಪನ್ಮೂಲ ವ್ಯಕ್ತಿಗಳನ್ನು ಗುರುತಿಸಿ, ಅವರನ್ನು ಐಡೆಂಟಿಫೈ ಮಾಡಿ, ಅವರನ್ನು ಆಹ್ವಾನಿಸಿ, ನಮ್ಮ ದೇಶದ ಉತ್ಕೃಷ್ಟ ಮಟ್ಟದ ಬೇರೆ ಬೇರೆ ಸಂಸ್ಥೆಗಳ ವಿಜ್ಞಾನಿಗಳನ್ನು ಸಂಪರ್ಕಿಸಿ ಅದಕ್ಕೆ ಬೇಕಾದ ಪೂರ್ಣ ಮಟ್ಟದ ತಯಾರಿಯನ್ನು ಮಾಡಿದ್ದೇವೆ. ಎಂಟು, ಒಂಬತ್ತು, ಹತ್ತು ಆ ಮೂರು ದಿನಗಳಿಗಾಗಿ ಅತ್ಯಂತ ಆ, ಸಂತಸದಿಂದ, ಕಾತರದಿಂದ ನಮ್ಮ ರಸಾಯನಶಾಸ್ತ್ರ ವಿಭಾಗದ ಎಲ್ಲ ಉಪನ್ಯಾಸಕ ಮಿತ್ರರು ಹಾಗೂ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಹಾಗೆ ಕಾಲೇಜಿನ ಎಲ್ಲ ಅಧ್ಯಾಪಕ ಮಿತ್ರರು ಕಾಯ್ತಾ ಇದ್ದೇವೆ.
Okay sir, thank you.
Thank you, thank you.
ಇದೀಗ ನಮ್ಮ ಜೊತೆ ನಮ್ಮ ಜರ್ನಲಿಸಂ ಡಿಪಾರ್ಟ್ಮೆಂಟ್ ಮುಖ್ಯಸ್ಥ ಭಾಸ್ಕರ್ ಹೆಗ್ಡೆ ಸರ್ ಇದ್ದಾರೆ. ಸರ್ ನಮಸ್ತೆ. ಇದೀಗ ಕೆಮಿಸ್ಟ್ರಿ ಡಿಪಾರ್ಟ್ಮೆಂಟ್ ಇಂದ
ರಸಾಯನಶಾಸ್ತ್ರ ವಿಭಾಗದ ಫಂಕ್ಷನ್ ಅಲ್ಲಿ ನಾವು ಸಂಭ್ರಮ ಪಟ್ಟಿದ್ದೇವೆ, ಹೆಮ್ಮೆ ಇದೆ ಇಂಥ ದೊಡ್ಡ ಕಾರ್ಯಕ್ರಮ ಆಗ್ತಾ ಇದೆ ಅಂತೇಳಿ. ನಮ್ಮ ಕರ್ತವ್ಯ ಅಂತಂದ್ರೆ ಇದು ಆದಷ್ಟು ಜನಕ್ಕೆ ತಲುಪಬೇಕು ಅನ್ನೋದು. ಪ್ರಚಾರದ ವಿಭಾಗ ಆಗಿ ನಮ್ಮ ಪ್ರಯತ್ನ ನಾವು ಮಾಡ್ತಾ ಇದ್ದೇವೆ. ಅವರು ತುಂಬಾ ದಿನಗಳಿಂದ ಈ ಬಗ್ಗೆ ತುಂಬಾ ತಯಾರಿ ಮಾಡ್ಕೊಂಡಿದ್ದಾರೆ, ಅಂಬಿಷಿಯಸ್ ಆಗಿದ್ದಾರೆ, ತುಂಬಾ ಪ್ಲಾನ್ ಮಾಡಿದ್ದಾರೆ. ಹಾಗಾಗಿ ಅದು ಯಶಸ್ವಿ ಆಗ್ಬೇಕು ಅನ್ನೋದು ನಮ್ಮೆಲ್ಲರ ಆಶಯ. ಕಾಲೇಜು ವಿದ್ಯಾರ್ಥಿಗಳಿಗೆ ದೊಡ್ಡ ಅವಕಾಶ, ಹೊರಗಿನ ಬರೋವರಿಗೂ ದೊಡ್ಡ ಅವಕಾಶ. ಮಾಧ್ಯಮದವ್ರ ಸಹಕಾರ ಸಿಕ್ಕರೆ ಇದು ಖಂಡಿತವಾಗಲೂ ವಿಶೇಷವಾಗಿ ಸಮಾಜಕ್ಕೊಂದು ಇದರ ಪ್ರಯೋಜನ ಸಿಗ್ಬಹುದು ಅಂತ ನಮ್ಮ ನಂಬಿಕೆ.
ಎಸ್ ಇದ್ದೇ. ಇವಿಷ್ಟು ಅಕ್ಟೋಬರ್ ಎಂಟರ ನಡೆಯುತ್ತಿರುವಂತಹ ವಿಚಾರ ಸಂಕಿರಣ ಕುರಿತಾದ ಮಾಹಿತಿ. ವನಿಷ್ಠತೆ ಶ್ರೇಯ ಶೆಟ್ಟಿ, ಸುದ್ದಿ ನ್ಯೂಸ್, ujire.